ಹಿಂದೂ ಧರ್ಮದ ಬಗ್ಗೆ ಸ್ವಾಮೀಜಿ ಬಗ್ಗೆ ಅವಹೇಳನಕಾರಿ ವಿಚಾರಕ್ಕೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ಹರಿಹೈದ ಶಾಸಕ ಬಸನಗೌಡ ಯತ್ನಾಳ್. ಲಪುಟ್ ಸ್ವಾಮಿ ಒಬ್ಬ ಮತಾಂಧ ಸೇರಿದವನು, ಯುವ ಯಾವ ಸ್ವಾಮಿ GM Patil, ಸಿದ್ದರಾಮಯ್ಯ ಅವನಿಗೆ ಜೈಲಿಗೆ ಹಾಕುವ ತಾಕತ್ತಿದೆಯಾ? ಮುಸಲ್ಮಾನರು ಅನೇಕರು ಹಿಂದೂ ಧರ್ಮದ ಬಗ್ಗೆ ಬೈತಾರೆ, ರಾಮನ ಬಗ್ಗೆ ಬೈತಾರೆ, ತಾಕತ್ತಿದೆಯಾ? ಸದನದಲ್ಲಿ ನಾನು ಹೇಳಿದ್ದೆ, ದುರ್ದೈವಿ ಅಂದರೆ ಬಿಜೆಪಿ ಕರ್ನಾಟಕ. ವಿಜಯೇಂದ್ರನಂತಹ ಒಬ್ಬ ಅಯೋಗ್ಯ ಅಧ್ಯಕ್ಷ ಶಿಕಾರಿಪುರದಲ್ಲಿ ಒಂದು ಮುಸ್ಲಿಂ ಸಮ್ಮೇಳನ ಮಾಡ್ತಾನೆ. ವಿಜೇಂದ್ರ ಏನ್ ಹೇಳ್ತಾರೆ ಅಂದ್ರೆ, ಹಿಂದಿಯಲ್ಲಿ ಜಗತ್ತಿನಲ್ಲಿ ಏನಾದ್ರೂ ಆಗ್ಲಿ, ಮುಸ್ಲಿಮರು ಹಿಂದೂಗಳಿಗೆ ಹೊಡೆಯಲಿ, ಶಿಕಾರಿಪುರದಲ್ಲಿ ಮಾತ್ರ ನಾವು ಅಣ್ಣ ತಮ್ಮಂದಿರ ಹಾಗೆ ಇರೋಣ. ಶಿಕಾರಿಪುರ ಬಂದು ಬಿಟ್ಟು ಕರ್ನಾಟಕದ ಬಿಜೆಪಿ ಅಧ್ಯಕ್ಷ ಎಲ್ಲಿಗೆ ಬಂದ? ಶಿಕಾರಿಪುರಕ್ಕೆ ಬಂದ ಒಬ್ಬ ರಾಜ್ಯವನ್ನ ಪ್ರತಿನಿಧಿಸುವವ ತನ್ನ ಕ್ಷೇತ್ರದ ಮುಸ್ಲಿಂ ಸಮ್ಮೇಳನದಲ್ಲಿ ಹೇಳ್ತಾನೆ, ಜಗತ್ತಿನಲ್ಲಿ ಬಾಂಗ್ಲಾದೇಶದಲ್ಲಿ ಆಗಿರೋದರ ಬಗ್ಗೆ ಖಂಡನೆ ಮಾಡಿದ್ರ SRS ವಿರೋಧ ಮಾಡ್ತಾ ಇದ್ದಾರೆ. ಶಿಕಾರಿಪುರದಲ್ಲಿ ಹೋರಾಟ ಮಾಡುತ್ತಾರೆ, ಒಬ್ಬ ರಾಜ್ಯಾಧ್ಯಕ್ಷ ದ್ವೇಷ ಭಾಷಣ ಮಾಡ್ತಾರೆ. ಕರ್ನಾಟಕದಲ್ಲಿ ರಾಜ್ಯಪಾಲರಿಗೆ ಭೇಟಿಯಾಗಿ ಇದರ ಬಗ್ಗೆ ಮನವಿ ಕೊಡಬೇಕಾಗಿದೆ. ರಾಷ್ಟ್ರಪತಿ ಅವರಿಗೆ ಇವರ ಮನವಿ ಮುಟ್ಟುವುದರ ಒಳಗೆ ಇವರನ್ನ ಮನೆಗೆ ಕಳಿಸ್ತಾರೆ. ಸಂವಿಧಾನ ವಿರೋಧವಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ದ್ವೇಷ ಭಾಷಣಕ್ಕೆ ಸಂವಿಧಾನದಲ್ಲಿ ವಿರೋಧ ಇದೆ ಎಂದು ವಾಗ್ದಾಳಿ ಮಾಡಿದ ಯತ್ನಾಳ್.
ಇನ್ನ ಇಲ್ರಿ, ಇನ್ನೊಂದ್ 2 ನಿಮಿಷ.
ಅದು ನಿಲ್ಲುವುದೇ ಇಲ್ಲ, ಕೋರ್ಟ್ನಲ್ಲಿ ನಿಲ್ಲುವುದಿಲ್ಲ, ರಾಜ್ಯಪಾಲರು ಅದು ಕಾಪಿ ಕೊಡೋದಿಲ್ಲ. ನನಗೆ ವಿಶ್ವಾಸ ಐತಿ. ರಾಜ್ಯಪಾಲರಿಗೂ ಪತ್ರ ಬರ್ದೇನಿ. ಇದನ್ನು ದ್ವೇಷ ಭಾಷಣ ಅಂದ್ರೆ ಇವತ್ತು ಇವ ಏನು ಮಾತಾಡಲ್ಲ ನಿನ್ನೆಲ್ಲ ಪುಟ್ಟ ಸ್ವಾಮಿ MB Patil ತಾಕತ್ತೈತೆ ಒಳಗೆ ಹಾಕುದು, ಸಿದ್ದರಾಮಯ್ಯ ತಾಕತ್ತೈತೆ. ಮುಸಲ್ಮಾನರು ಅನೇಕರು ಹಿಂದೂ ಧರ್ಮದ ಬಗ್ಗೆ ಬೈತಾರ, ತಾಕತ್ತೈತೆ. ರಾಮನ ಬಗ್ಗೆ ಬೈತಾರ, ತಾಕತ್ತೈತೆ ಸಿದ್ದರಾಮಯ್ಯ. ನಾ ಸದನದಾಗ ಹೇಳಿಲ್ಲಲ್ಲ. ಅದು ದುರ್ದೈವ ಅಂದರೆ BJP Karnataka ಭಯ ಕೊಟ್ಟು ವಿಜಯೇಂದ್ರನಂತ ಅಯೋಗ್ಯ ಒಬ್ಬ ಅಧ್ಯಕ್ಷ ಶಿಕಾರಿಪುರ್ನಾಗ ಒಂದು ಮುಸ್ಲಿಂ ಸಮ್ಮೇಳನ ಮಾಡ್ತಾನೆ. ಏನು ಹೇಳ್ತಾನೆ ವಿಜೇಂದ್ರ ಹಿಂದಿ ಒಳಗೆ, ಜಗತ್ನಾಗ ಏನಾರ ಆಗಲ್ಲಕ್ಕ ಮುಸಲ್ರು ನೀವು ಬೇಕಾದಟ್ಟು ಹೊಡೀಲಿ ಹಿಂದೂಗಳಿಗೆ, ಅದು ನಮಗೆ ಸಂಬಂಧ ಇಲ್ಲ. ಶಿಕಾರಿಪುರದಾಗ ನಾವು ಅಣ್ತಂಬ್ರಂಗಿರೋದು. ಮತ್ತೆ ಶಿಕಾರಿಪುರಕ್ಕೆ ಬಂದ್ಬಿಟ್ಟು ಅವ ಕರ್ನಾಟಕ ರಾಜ್ಯದ BJP ಅಧ್ಯಕ್ಷ ಎಲ್ಲಿಗೆ ಬಂದ? ಶಿಕಾರಿಪುರಕ್ಕೆ ಬಂದ. ಒಬ್ಬ ರಾಜ್ಯವನ್ನು ಪ್ರತಿನಿಧಿಸುವವ ತನ್ನ ಕ್ಷೇತ್ರದಾಗ ಒಂದು ಮುಸ್ಲಿಂ ಸಮ್ಮೇಳನದಾಗ ಹೇಳ್ತಾನೆ, ಜಗತ್ನಾಗ ಇವತ್ತು ಬಾಂಗ್ಲಾದೇಶದ ಏನಾರ ಖಂಡನೆ ಮಾಡಿದಾರೆ ಇವರು, ಈ SIR ವಿರೋಧ ಮಾಡ್ಲಕತ್ತಾರೆ. ಇವ್ರು ಎಲ್ಲಿ ಇದನ್ನ ಮಾಡ್ತಾರೆ? ಶಿಕಾರಿಪುರದಾಗ ಒಬ್ಬ ರಾಜ್ಯಾಧ್ಯಕ್ಷ ಹೋರಾಟ ಮಾಡ್ತಾನೆ, ದ್ವೇಷ ಭಾಷಣ. ಇವ ರಾಜ್ಯಾಧ್ಯಕ್ಷ ಕರ್ನಾಟಕ ಬೆಂಗಳೂರಿನಾಗ ರಾಜ್ಯಪಾಲರಿಗಿನ ಭೇಟಿಯಾಗಿ ಒಂದು ಮನವಿ ಕೊಡೋದಾಗಿಲ್ಲ.
ತಿರುಗಿ ನಮ್ಮ ಮನೆ ಪತ್ರ ಹೋದು. ಈಗ ಇಷ್ಟರಲ್ಲೇ ಇವ್ರ ಮನೆ ಕೊಡೋದ್ರಾಗನೇ ರಾಜ್ಯಪಾಲರು ರಾಷ್ಟ್ರಪತಿಗಳು ಬರೀತಾರೆ, ಇದು ಸಂವಿಧಾನ ವಿರೋಧ ಐತಿ, ಅಂಬೇಡ್ಕರ್ ಅವ್ರು ನಮ್ಗೆ ವಾಕ್ ಸ್ವಾತಂತ್ರ್ಯ ಕೊಟ್ಟಾರ. ಅಲ್ಲೇನೆ ದ್ವೇಷ ವಿದೇಶ ಭಾಷಣಕ್ಕೆ ಪ್ರೂವ್ ಆದ್ರೆ 5 ವರ್ಷ ಶಿಕ್ಷೆ ಅಲ್ಲೇ ಐತೆ, ನಮ್ಮ ಸಂವಿಧಾನದಾಗ ಐತಿ.
ಈಗ ಕೇಂದ್ರದೊಳಗೆ.
Uday Hosmani, KMM news, Jamkhandi.